ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋನಲ್ಲಿ ಹಣದ ಮಾರುಕಟ್ಟೆಯ ಲಕ್ಷಣಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗಿದೆ. ಇವತ್ತಿನ ಈ ಒಂದು ಅವಧಿಯಲ್ಲಿ ಹಣದ ಮಾರುಕಟ್ಟೆಯ ಅಂಗಗಳು ಅಥವಾ ಉಪಕರಣಗಳ ಬಗ್ಗೆ ಅಧ್ಯಯನವನ್ನ ಮಾಡಲಾಗ್ತದೆ. ಇದನ್ನ ನಿಮ್ಗೆ ಎಕ್ಸಾಮ್ ಗೆ ಮಾಡ್ಬೋದು, ಫೈವ್ ಮಾರ್ಕ್ಸ್ ಗೆ ಕೇಳಬಹುದು. ಹಣದ ಮಾರುಕಟ್ಟೆ ಅಂಗಗಳು ಅಥವಾ ಉಪಕರಣಗಳ ಬಗ್ಗೆ ಚರ್ಚಿಸಿ ಅಂತೇಳಿ. ಅದಕ್ಕಾಗಿ ಈ ಒಂದು ಟಾಪಿಕ್ ಅನ್ನ ಆಯ್ದುಕೊಂಡು ಚರ್ಚೆಯನ್ನ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋನ ಪ್ರಥಮ ಬಾರಿ ನೋಡುವಂತ ಅಭ್ಯರ್ಥಿಗಳು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಣದ ಮಾರುಕಟ್ಟೆಯ ಅಂಗಗಳಿಗೆ ಸಂಬಂಧಪಟ್ಟಂತೆ ಒಂದನೇ ಅಂಗ ಯಾವುದು? ಕರೆ ಹಣದ ಮಾರುಕಟ್ಟೆ. ಅದಕ್ಕೆ ಇಂಗ್ಲಿಷ್ ಒಳಗೆ ಏನ್ ಕರೀತಾರ? ಕಾಲ್ ಮನಿ ಫಾರ್ ಮಾರ್ಕೆಟ್ ಅಂತೇಳಿ. ಅಲ್ಲಿ ನಾವು ತಿಳ್ಕೊಬೇಕಂತಂದ್ರ, ಈ ಕರೆ ಹಣದ ಮಾರುಕಟ್ಟೆಯು ಅತ್ಯಂತ ಅಲ್ಪಾವಧಿಯ ಸಾಲದ ಮಾರುಕಟ್ಟೆಯಾಗಿದೆ. ಏನು? ಅತ್ಯಂತ ಅಲ್ಪಾವಧಿಯ ಸಾಲದ ಮಾರುಕಟ್ಟೆ ಆಗಿದೆ. ಅತ್ಯಂತ ಅಲ್ಪಾವಧಿ, ಓಕೆನಾ? ಈ ಮಾರುಕಟ್ಟೆಯಲ್ಲಿ ಒಂದು ದಿನದಿಂದ ಏಳು ದಿನ, ಏನು, ಒನ್ ಡೇದಿಂದ ಏಳು ದಿನ ಇದರ ಅವಧಿಯಾಗಿದೆ. ಒಂದು ದಿನದಿಂದ ಏಳು ದಿನಗಳ ಅವಧಿಗೆ ಭದ್ರತಾ ಪತ್ರಗಳು, ದಲ್ಲಾಳಿಗಳು ಮತ್ತು ಷೇರು ದಲ್ಲಾಳಿಗಳಿಗೆ ಸಾಲವನ್ನ ನೀಡಲಾಗುತ್ತದೆ. ಒಂದರಿಂದ ಏಳು ದಿನಕ್ಕೆ ಸಾಲವನ್ನ ನೀಡಲಾಗ್ತದೆ. ಇದು ಅತ್ಯಂತ ಅಲ್ಪಾವಧಿಯ ಒಂದು ಹಣದ ಮಾರುಕಟ್ಟೆಯಾಗಿದೆ. ಈ ರೀತಿಯ ಸಾಲಗಳನ್ನ ಸಾಲ ಕೊಟ್ಟ ಬ್ಯಾಂಕು, ಯಾವ ಬ್ಯಾಂಕ್ ಸಾಲ ಕೊಡ್ತಲ್ಲ ಆ ಬ್ಯಾಂಕು ಯಾವಾಗ ಬೇಕಾದರೂ ಸಾಲ ಕೊಟ್ಟಂತ ವ್ಯಕ್ತಿಗೆ ಕಾಲ್ ಮಾಡುವುದರ ಮೂಲಕ ಕರೆಯನ್ನ ಕೊಟ್ಟು ಸಾಲದ ಮೊತ್ತವನ್ನ ಏನ್ ಮಾಡ್ಬೋದು? ವಾಪಸ್ ಪಡೆಯಬಹುದಾಗಿದೆ. ಇದು ಹಣದ ಮಾರುಕಟ್ಟೆಯ ಮೊದಲನೇ ಒಂದು ಅಂಗ. ಇಲ್ಲಿ ಹೆಸರೈತ್ ನೋಡ್ರಿ, ಏನು? ಕಾಲ್ ಅನ್ನು ಫೋನ್ ಮಾಡುವ ಮೂಲಕ ವಿತ್ ಇನ್ ಸೆಕೆಂಡ್ ಒಳಗೆ ಏನ್ ಮಾಡ್ಬೋದು? ಆ ಕೊಟ್ಟಂತ ಸಾಲವನ್ನ ವಾಪಸ್ ಏನ್ ಮಾಡ್ಬೋದು? ಪಡಿಬಹುದು. ಅದ್ರ ಅವಧಿ ಎಷ್ಟು? ಒಂದರಿಂದ ಏಳು ದಿನ ಅದ್ರ ಅವಧಿಯಾಗಿದೆ. ಆ ಸಾಲವನ್ನ ಕೊಟ್ಟ ಮೇಲೆ ಏನ್ ಮಾಡ್ಬೋದು? ಆ ಬ್ಯಾಂಕು ತನಗೆ ವಾಪಸ್ ಏನಾದ್ರು ಹಣದ ಅವಶ್ಯಕತೆ ಬಿತ್ತಂತಂದ್ರ ಆ ಸಾಲ ಕೊಟ್ಟಂತ ವ್ಯಕ್ತಿಗಳಿಗೆ ಕರೆಯನ್ನ ಮಾಡುವುದರ ಮೂಲಕ ಆ ಸಾಲವನ್ನ ವಾಪಸ್ ಪಡೆಯಬಹುದು. ಇದು ಹಣದ ಮಾರುಕಟ್ಟೆಯ ಮೊದಲನೇ ಒಂದು ಅಂಗ ಅಥವಾ ಉಪಕರಣವಾಗಿದೆ. ಯಾವುದು? ಕರೆ ಹಣದ ಮಾರುಕಟ್ಟೆ, ಕಾಲ್ ಮನಿ ಮಾರ್ಕೆಟ್ ಅಂತೇಳಿ, ಓಕೆನಾ? ಇದು ಒಂದನೆಯ ಅಂಗ.
ಎರಡನೇದ್ ನೋಡ್ರಿ, ಹುಂಡಿ ಮಾರುಕಟ್ಟೆ. ಪಂಚಮಿ ಹುಂಡಿ ಅಲ್ಲ, ಮತ್ತೆ ಮಿಸ್ಟೇಕ್ ಮಾಡ್ಕೊಂಡಿರಿ, ಹುಂಡಿ ಮಾರುಕಟ್ಟೆ. ಅದಕ್ಕೆ ಇಂಗ್ಲಿಷ್ ಏನ್ ಕರಿತೀವಿ ನಾವು? ಬಿಲ್ ಮಾರ್ಕೆಟ್ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಅಲ್ಪಾವಧಿಯ ವಿನಿಮಯ ಹುಂಡಿಗಳನ್ನು ಮತ್ತು ಖಜಾನೆ ಬಿಲ್ಲುಗಳನ್ನು ಕೊಳ್ಳುವ ಮತ್ತು ಮಾರುವ ಒಂದು ಪೇಟೆಗೆ ನಾವೇನ್ ಕರಿತೀವಿ? ಹುಂಡಿ ಮಾರುಕಟ್ಟೆ ಅಂತೇಳಿ ಕರಿತೀವಿ. ಏನು? ಅಲ್ಪಾವಧಿಯ ವಿನಿಮಯ ಹುಂಡಿಗಳನ್ನ ಮತ್ತು ಖಜಾನೆ ಬಿಲ್ಲುಗಳನ್ನ ಕೊಳ್ಳುವ ಮತ್ತು ಮಾರಾಟ ಮಾಡುವಂತ ಒಂದು ಮಾರುಕಟ್ಟೆ ನಾವೇನ್ ಕರಿತೀವಿ? ಬಿಲ್ ಮಾರ್ಕೆಟ್ ಅಂತ ಕರಿತೀವಿ. ಈ ಬಿಲ್ ಮಾರ್ಕೆಟಿನ ಅವಧಿ ಎಷ್ಟಂತಂದ್ರ ತೊಂಬತ್ತು ದಿನಗಳ ಅವಧಿಯಲ್ಲಿ ಪಕ್ವಗೊಳ್ಳುವ ಹುಂಡಿಗಳನ್ನ ಮೊದಲೇ ಮುರಿದು ಬಡ್ಡಿಯನ್ನ ತೆಗೆದುಕೊಳ್ಳಲಾಗುತ್ತದೆ. ಈ ಒಂದು ಸಿಸ್ಟಮ್ ನಾವೇನ್ ಸಾಲ ಕೊಡ್ತೇವಲ್ಲ, ಆ ಸಾಲವನ್ನ ಕೊಡೋಕ್ಕಿಂತ ಮುಂಚೆ ಆ ಸಾಲಕ್ಕೆ ಎಷ್ಟು ಬಡ್ಡಿ ಆಗತ್ ನೋಡ್ರಿ, ಆ ಬಡ್ಡಿಯನ್ನ ತೊಂಬತ್ತು ದಿನಕ್ಕೆ ಎಷ್ಟಾಗತ್ತಲ್ಲ ಅಷ್ಟು ಬಡ್ಡಿಯನ್ನ ಮುಂಚಿತವಾಗಿ ಮುರಿದುಕೊಂಡು ಇಲ್ಲಿ ಏನಾಗ್ತದ, ಸಾಲವನ್ನ ಕೊಡಲಾಗ್ತದ. ಅದಕ್ಕಾಗಿ ಆದ್ದರಿಂದ ಈ ಹುಂಡಿ ಮಾರುಕಟ್ಟೆಯನ್ನ ಒಟ್ಟದ ಮಾರುಕಟ್ಟೆ ಅಥವಾ ಡಿಸ್ಕೌಂಟ್ ಮಾರ್ಕೆಟ್ ಅಂತ ನಾವು ಏನ್ ಮಾಡ್ತೀವಿ, ಕರೆಯುವಂತ ಕೆಲಸವನ್ನ ಮಾಡಲಾಗ್ತದೆ. ಇದು ಹಣದ ಮಾರುಕಟ್ಟೆಯ ಎರಡನೆಯ ಒಂದು ಅಂಗವಾಗಿದೆ. ನೆಕ್ಸ್ಟ್ ನೋಡ್ರಿ, ಸ್ವೀಕೃತ ಮಾರುಕಟ್ಟೆ. ಇದು ಮೂರನೇ ಅಂಗ. ಇಲ್ಲಿ ನೋಡ್ರಿ, ದೇಶೀಯ ಮತ್ತು ವಿದೇಶಿಯ ದೇಶೀಯ ಮತ್ತು ವಿದೇಶಿಯ ವ್ಯಾಪಾರದ ಹುಂಡಿಗಳನ್ನು ಆಧಾರವಾಗಿಟ್ಟುಕೊಂಡು, ದೇಶೀಯ ಮತ್ತು ವಿದೇಶಿಯ ವ್ಯಾಪಾರದ ಹುಂಡಿಗಳನ್ನ ಆಧಾರವಾಗಿ ಇಟ್ಟುಕೊಂಡು ಸಾಲ ನೀಡುವಂತ ಒಂದು ಅಂಗಡಿಗಳನ್ನ ಒಳಗೊಂಡ ಪೇಟೆಗೆ ನಾವೇನ್ ಕರಿತೀವಿ? ಸ್ವೀಕೃತ ಮಾರುಕಟ್ಟೆ ಅಂತ ಕರಿತೇವೆ. ಏನು? ದೇಶೀಯ ಮತ್ತು ವಿದೇಶಿಯ ವ್ಯಾಪಾರದ ಹುಂಡಿಗಳನ್ನ ಅಥವಾ ಭದ್ರತೆಗಳನ್ನ ಆಧಾರವಾಗಿಟ್ಟುಕೊಂಡು ಸಾಲ ನೀಡುವಂತ ಅಂಗಡಿಗಳಿಗೆ ಅಥವಾ ಸಂಸ್ಥೆಗಳಿಗೆ ಒಳಗೊಂಡಂತ ಒಂದು ಪೇಟೆಗೆ ನಾವೇನ್ ಕರಿತೀವಿ? ಸ್ವೀಕೃತ ಮಾರುಕಟ್ಟೆ ಅಂತ ಕರಿತೇವೆ. ಈ ಅಂಗಡಿಗಳು ವ್ಯಾಪಾರಿಗಳಿಂದ ಹುಂಡಿಗಳನ್ನ ಕೊಂಡು ವ್ಯಾಪಾರಿಗಳಿಂದ ಹುಂಡಿಗಳನ್ನ ಕೊಂಡು ನಿಜವಾದ ಸಾಲಗಾರನ ಪರವಾಗಿ ಹಣವನ್ನ ಸಂದಾಯ ಮಾಡುತ್ತವೆ. ಏನು ಏನ್ ವ್ಯಾಪಾರಸ್ಥರಿರ್ತಾರಲ್ಲ, ಅವರಿಂದ ಹುಂಡಿಗಳನ್ನ ಕೊಂಡು ನಿಜವಾದ ಸಾಲಗಾರನ ಪರವಾಗಿ ಹಣವನ್ನ ಸಂದಾಯ ಮಾಡುವಂತ ಕೆಲಸವನ್ನ ಮಾಡ್ತದೆ. ಅದಕ್ಕಾಗಿ ಅಂದರೆ ಸ್ವೀಕೃತಿ ಮಾರುಕಟ್ಟೆಯು ಬ್ಯಾಂಕು ಒಪ್ಪಿಗೆಗಳಲ್ಲಿ ವ್ಯವಹರಿಸುತ್ತದೆ. ಬ್ಯಾಂಕು ಪರ್ಮಿಷನ್ ಕೊಟ್ಟ ಮೇಲೆ ಈ ಒಂದು ಉದ್ಯೋಗವನ್ನ ಅಥವಾ ಈ ಒಂದು ಕೆಲಸವನ್ನ ಮಾಡಲಾಗ್ತದೆ. ಇದು ಇದು ಮತ್ತೊಂದು ಹಣದ ಮಾರುಕಟ್ಟೆಯ ಪ್ರಮುಖ ಅಂಗವಾಗಿದೆ. ಯಾವುದು? ಸ್ವೀಕೃತ ಮಾರುಕಟ್ಟೆ. ನೆಕ್ಸ್ಟ್ ನಾಲ್ಕನೇದು ನೋಡ್ರಿ, ಸಹಾಯಕ ಸಾಲದ ಮಾರುಕಟ್ಟೆ ಅಂತೇಳಿ. ಇಲ್ಲಿ ಭದ್ರತೆಗಳು, ಬಂಡವಾಳ ಪತ್ರಗಳು, ಸಾಲಪತ್ರ ಮೊದಲಾದ ಸಾಲದ ಪರಿಕರಗಳನ್ನ ಆಧಾರವಾಗಿಟ್ಟುಕೊಂಡು ಸಾಲ ನೀಡುವ ಮಾರುಕಟ್ಟೆಗೆ ನಾವೇನ್ ಕರಿತೀವಿ? ಸಹಾಯಕ ಸಾಲಗಳ ಮಾರುಕಟ್ಟೆ ಎಂದು ಕರೆಯಲಾಗುತ್ತವೆ. ಏನ್ ಬಳಸ್ತಾರಂತಂದ್ರ ಒಂದು ಭದ್ರತೆ, ಬಂಡವಾಳ ಪತ್ರ ಮತ್ತು ಸಾಲ ಪತ್ರ, ಇವುಗಳನ್ನ ಆಧಾರವಾಗಿಟ್ಕೊಂಡು ಸಾಲ ನೀಡುವಂತ ಒಂದು ವ್ಯವಸ್ಥೆಗೆ ನಾವೇನ್ ಕರಿತೀವಿ? ಸಹಾಯಕ ಸಾಲದ ಮಾರುಕಟ್ಟೆ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಸಾಮಾನ್ಯವಾಗಿ ಹಣಕಾಸಿನ ಸಂಸ್ಥೆಗಳು ಈ ಪತ್ರಗಳನ್ನ ಆಧಾರವಾಗಿಟ್ಟುಕೊಂಡು ಈ ರೀತಿಯ ಸಾಲವನ್ನ ನೀಡುತ್ತವೆ. ಇವೇನು ಭದ್ರತೆ, ಬಂಡವಾಳ ಪತ್ರ, ಸಾಲ ಪತ್ರ ಅದಾವಲ್ಲ, ಅವುಗಳನ್ನ ಆಧಾರವಾಗಿಟ್ಕೊಂಡು ಏನ್ ಮಾಡ್ತಾವು? ಹಣಕಾಸಿನ ಸಂಸ್ಥೆಗಳು ಸಾಲವನ್ನು ನೀಡುವಂತ ಕೆಲಸವನ್ನ ಮಾಡ್ತವೆ. ಅಷ್ಟೇ ವಿದ್ಯಾರ್ಥಿಗಳು ಗಮನಿಸಬೇಕು. ಈ ಪೇಟೆಯಲ್ಲಿ ಅಥವಾ ಮಾರುಕಟ್ಟೆಯಲ್ಲಿ ವ್ಯವಹರಿಸುವವು ಹೆಚ್ಚಾಗಿ ಬಂಡವಾಳ ಪತ್ರ ಮತ್ತು ದಲ್ಲಾಳಿಗಳು ಮತ್ತು ಷೇರು ವರ್ತಕರು ಏನ್ ಮಾಡ್ತಾರೆ? ಈ ಒಂದು ವ್ಯವಹಾರದಲ್ಲಿ ಭಾಗಿಯಾಗುವಂತ ಕೆಲಸವನ್ನ ಮಾಡ್ತಾರೆ. ಓಕೆನಾ? ಇಷ್ಟು ಹಣದ ಮಾರುಕಟ್ಟೆಯ ನಾಲ್ಕನೆಯ ಅಂಗ ಆಗಿದೆ. ನೆಕ್ಸ್ಟ್ ಒನ್, ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಹಣದ ಮಾರುಕಟ್ಟೆ ಅಂದ್ರೇನು, ಹಣದ ಮಾರುಕಟ್ಟೆಯ ಪ್ರಮುಖ ನಾಲ್ಕು ಅಂಗಗಳ ಬಗ್ಗೆ ಈ ಒಂದು ಅವಧಿಯಲ್ಲಿ ಚರ್ಚೆಯನ್ನ ಮಾಡಲಾಗಿದೆ. ಓಕೆನಾ? ನಿಮ್ಗೆ ಎಕ್ಸಾಮ್ಗೆ ಏನ್ ಮಾಡ್ಬೋದು? ಕೇವಲ ಐದು ಅಂಕದಕ್ಕೆ ಟಿಪ್ಪಣಿಯನ್ನ ಕೊಡಬಹುದು. ಏನು? ಹಣದ ಮಾರುಕಟ್ಟೆಯ ಅಂಗಗಳು ಯಾವುವು ಚರ್ಚಿಸಿ ಅಂತೇಳಿ. ನಾಲ್ಕದವು: call for money, bill market, ಸ್ವೀಕೃತ ಮಾರುಕಟ್ಟೆ ಮತ್ತು ಸಹಾಯಕ ಸಾಲದ ಮಾರುಕಟ್ಟೆ. ಓಕೆನಾ? ಮುಂದಿನ ಅವಧಿಯೊಳಗ ಆ ಭಾರತದ ಹಣದ ಮಾರುಕಟ್ಟೆ ವ್ಯವಸ್ಥೆ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತದ. ಓಕೆನಾ? ಇಲ್ಲಿಯ ತನಕ ವಿಡಿಯೋನ ವೀಕ್ಷಣೆ ಮಾಡಿದಂತ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಅಭ್ಯರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.